ಮೂರನೇ ಬಾರಿ ಹೊಡೆದಿರೋದು ಬೇರೆ, ಅದ್ರ ಹಿನ್ನೆಲೆ ನಮ್ಗೆ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿಲ್ಲ. ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು. ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್, ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು.
ಅವ್ರು
ಇಲ್ಲ SP ತಗೊಂಡ್ ಬಂದು ಕೂರ್ಸ್ರಿ ಇಲ್ಲಿ. SP ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು SP phone ಮಾಡ್ಬೇಕಾ? IG ಅವ್ರಿಗೆ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನೂ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ SP phone ಮಾಡ್ಬೇಕು, SP ನಿಮ್ಗೆ ಫೋನ್ ಮಾಡ್ಬೇಕಾ? IG ಅವ್ರಿಗೆ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು IG ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು FIR ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಮಾಡ್ತಾ ಇದೀವಲ್ಲ ಸರ್. ಸರ್, ನಮ್ಗೆ ಸಂಜೆ ನಮ್ಮ ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್, ಇಲ್ಲಿ ನಟರಾಜ್ ಅವರೇ, ಬನ್ನಿ ಇಲ್ಲಿ.
ಸರ್. ಕೇಳಿ ಸರ್, ನಾವು ಆದಷ್ಟು ಮಗುವಿಗೆ, ನಮ್ಮ ಮಗು ವಿಚಾರದಲ್ಲಿ ನಮ್ಗೆ ಯಾರು
ಸರ್, ನಾನು ಸಂಜೆ ಅವಾಗ ವಿಚಾರಿಸಿದ್ದೀವಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ಬೇಕಂತ ಸರ್.
ಸರ್.
ಮಾತಿಲ್ಲ ಸರ್.
ನಾನೇನ್ ಹೇಳಿದ್ದೀನಿ, ನೀವು ಅಲ್ಲಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ, ನೀವು
ಮಾಡ್ತೀವಿ ಸರ್, ಮಾಡ್ತೀವಿ, ಬನ್ನಿ ಸರ್. ಅಲ್ಲ, ನಾವು ಮಾಡ್ತಾ ಇದ್ದೀವಿ,
ಸರ್,
I hospital
ಪ್ರಯತ್ನ ಮಾಡಿದ್ದೀವಿ,
ಎಲ್ಲ ವ್ಯವಸ್ಥೆ
ಅಲ್ಲಲ್ಲ, I hospital ಕಳ್ಸಿದ್ದೀರಾ.
ಸರ್,
ಪ್ರಯತ್ನ ಮಾಡಿದ್ದೀವಿ
ಅಲ್ಲಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್. ಸರ್
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಸರ್.
ಮತ್ ನೀವು FIR ಮಾಡೋದಕ್ಕೇನೋ,
ಇಲ್ಲ, ಮಾಡ್ತೀವಿ,
ಸರ್
ನೀವು FIR
ಮಾಡ್ತೀವಿ ಸರ್,
ಸಂಜೆ
ಮಾಡೋಕ್ಕೇನೋ?
ಮಾಡ್ತೀವಿ, ಬನ್ನಿ ಸರ್.
ಅಲ್ಲ ಅಲ್ಲ, ನಾನು ಒಳಗ್ ಬರೋದಿಲ್ಲ, ನಾ ಒಳಗ್ ಬರೋದಿಲ್ಲ.
ಬಂದ ಮೇಲೆ ಬಂದ ಮಾಡೋದು ಅಲ್ಲ ರೀ, ಬಂದ್ಮೇಲೆ ಮಾಡೋದು FIR ನೀವ ಬಂದಾಗ
ಹಾ, ಬರೋದಿಲ್ಲ, ಬರೋದಿಲ್ಲ.
ನಾನು ಸಂಜೆ ನಾನು
ಮಾಡ್ಬಾರ್ದು
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ
ಹೋಗಿದ್ದೀನಿ ಬುದ್ಧಿ ಅವರೇ, ಸಂಜೆ ಹೋಗಿದ್ದೀನಿ
ಸರ್.
ರೀ,
ಬಂದ್ಮೇಲೆ ಫೋನ್
ಸರ್. ಸಂಜೆ
ನೀವು ಈ
FIR ಮಾಡಿದೀವ.
5 ಗಂಟೆಗೆ ನಾನು ಹೋಗಿದ್ದೀನಿ ಸರ್.
ತಾಲೂಕಲ್ಲಿ ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್
DYSP ಅವರು, ನೀವು ನೀವು
ಸರ್ ಸಂಜೆ
ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು.
5 ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾರು ಕಣ್ಣು ಹೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ FIR ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ FIR ಹಾಕೋದಕ್ಕೆ? ನೀವು DYSP ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಇಲ್ಲ
ಇಲ್ಲ ಸರ್, ಹಂಗಿಲ್ಲ ಸರ್, ಮಾಡಿಲ್ಲ ಸರ್.
ಅಂದ್ರೆ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ, ನಿಮ್
ಇಲ್ಲ, ನಾವು
ಇಲ್ಲ ಇಲ್ಲ ಸರ್,
ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು FIR ಹಾಕೋದಿಲ್ವಾ?
ಮಾಡೋಣ
ಇಲ್ಲ ಸರ್. ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಬಂದಿದ್ದಾರೆ ಸರ್.
ನಾಳೆ ಅಲ್ಲ ರೀ, ಈಗ ಈ
ಇಲ್ಲ ಸರ್.
ಸರ್
DYSP ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು? ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್, ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್, ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ ವಿಚಾರದಲ್ಲಿ, ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ 4-8 ಸ್ಟಿಚಿಂಗ್ ಆಗಿದೆ.
ಸರ್.
ನೀವು FIR ಹಾಕ್ಲಿಲ್ಲ.
ಸರ್,
SP ಅವ್ರಿಗೆ ಹೇಳಿದ ಮೇಲೆ ನೀವು FIR ಹಾಕ್ತೀರಾ? SP ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು 12 ಗಂಟೆ ಆದ್ಮೇಲೆ FIR ಹಾಕಿರೋದು.
ಇಲ್ಲ ಸರ್, ಮಾಡಿಲ್ಲ ಸರ್. ಇದು ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡಿ ಸರ್.
ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್, ಇಲ್ಲ ಸರ್, ಮಗು ವಿಚಾರವಾಗಿ ಸರ್, ನಮ್ಮ ಸರ್ಕಲ್ ಸಾಹೇಬ್ರನ್ನು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆನು ಸರ್.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯ ಇಲ್ಲ ನಿಮ್ಗೆ.
ಸರ್ ಸರ್ ನಾವು ಸರ್ ಸರ್ ನಮ್ ಬಂದಾಗ್ಲಿಂದ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆನೂ ನಮ್ಮ ಸಾಹೇಬ್ರು 3-4 ಸಲ ಓಡಾಡಿದ್ದಾರೆ ಸರ್, ಇದೊಂದೇ ವಿಚಾರಕ್ಕೆ ಸರ್. ಸರ್, ಇಲ್ಲಿಂದ ಸರ್.
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಕಳಿಸಿದ್ವಿ ಅಷ್ಟೇ, ಆಗಿಲ್ಲ.
ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ. ಆದ್ರೆ ಇದ್ಯಾಕ್ ಮಾಡಿಲ್ಲ? ಇದ್ಯಾಕ್ ಮಾಡಿಲ್ಲ?
ಸರ್, ನಮ್ಮ ಸರ್ಕಲ್ ಸಾಹೇಬ್ರು ನಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ರು. ನಾವು ಏನಾದ್ರು ಮಾಡಿ
ಕಾಂಗ್ರೆಸ್ ಏಜೆಂಟ್ಗಳು ನೀವು, ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು 50-50 ಡಕಾಯಿತಿ ಮಾಡಿದ್ರು 50-50, ಕಳ್ತನ ಆದ್ರೂ 50-50, ರೌಡಿಸಂ ಮಾಡಿದ್ರು 50-50.
ನೀವು ಮಾಡ್ತಾ ಇಲ್ವಾ?
ಸರ್, ಒಂದ್ ನಿಮಿಷ.
ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಕೇಳಿ ಸರ್ ಇಲ್ಲಿ.
ಏನಾಗ್ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ.
ಸರ್, ಸರ್, ಬೆಳಗ್ಗೆ
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಅಲ್ಲ, ಇವ್ರು ಮಾಡ್ತಾ ಇದಾರೆ.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ, ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಬೆಳಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ರು ಸರ್. ಮಗುಗೂ ನಾವು ಏನಾದ್ರು
IG ಅವ್ರು ಹೇಳಿದ್ರು ನಿಮ್ಗೆ ಬೆಲೆ, ನೀವು SP ನ IG ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು ಹಾಗಾದ್ರೆ?
ಹೇಳ್ಬೇಡಿ ಸರ್, ದಯವಿಟ್ಟು.
ಅಲ್ಲ ಸರ್,
ಏನ್ ಹಂಗ್ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು. ನೀವು ಎಷ್ಟು ಕೇಸ್ಗಳಲ್ಲಿ SP ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್ ಮಾಡಿ SP ಅವರು IG ಅವ್ರು ಫೋನ್ ಮಾಡಿದ್ಮೇಲೆ ನೀವು FIR ಮಾಡಿರೋದು.
ನಾವು ನೋಡ್ತಾ ಇದೀವಿ ಇವ್ರು ಏನ್ ಮಾಡ್ತಾ ಇದ್ದಾರೆ
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ.
ಸರ್, ಈ
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ. ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್, ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು.
ಏನ್ ಬೆಳಗ್ಗೆ ಬಂದಿರೋದು?
ಓಡಾಡಿದ್ದಾರೆ ಸರ್.
ಎಷ್ಟು ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ? SP ಅವ್ರು ಯಾರು ಹೇಳೋವರೆಗೂ ನೀವು ಮಾಡಿಲ್ಲ.
ಇಲ್ಲ ಸರ್.
ನೀವು SP ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ.
ಸರ್, ಮಗು
ನೀವು SP ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ.
ಹೋಗಿ ಸರ್, ನೀವೇ ಗೆಲ್ಸಿದ್ರಿ.
ಅಲ್ಲಪ್ಪ, ಆಸ್ಪತ್ರೆಗೆ
ಮತ್ತೆ ಇಬ್ರು ಎಲ್ಲ ಕೊಟ್ಟಿದ್ದೀವಿ ನಿಮ್ಗೆ, ಮತ್ತೆ ನೀವು ಏನು ಆಕ್ಷನ್ ತಗೊಂಡಿಲ್ಲ.
ಬಡಬಗ್ರಿಗೆ ಸಹಾಯ ಮಾಡ್ರಿ, ಬಡಬಗ್ರಿಗೆ ಸಹಾಯ ಮಾಡ್ರಿ.
ಮಾಡಿ ಮಾಡ್ತಾ ಇದ್ದೀರಾ.
ನೀವು ಇರ್ತಕ್ಕಂಥವ್ರಿಗಲ್ಲ, ಶ್ರೀಮಂತರಿಗಲ್ಲ, ರೌಡಿಗಳಿಗಲ್ಲ. ನೀವು ರೌಡಿಗಳಿಗೆ ಮಣೆ ಹಾಕೋದಲ್ಲ, ಬಡಬಗ್ಗರಿಗೆ. ಮಗು ನೋಡಿದ್ರೆ ಅಯ್ಯೋ ಅನ್ಸಲ್ವೇನ್ರಿ? ಮಕ್ಕಳಿಲ್ವೇನ್ರಿ ನಿಮ್ಗೆ?
ನೋಡಿ ಸರ್, ಹಂಗೆ ಮಗು ನೋಡಿ.
ಅದನ್ನ ನೋಡಿ ಅಪ್ಪ ನಾವು ಮಾಡ್ತಾ ಇರೋದು. ನೀವು ಇದನ್ನ ಹೇಳ್ತಲ್ಲ, ನಮ್ಗೇನು ನಾವು.
ಈ 12/11/2024ರಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು. ಇವತ್ತಿಗೆ ನೀವು ಏನು ತನಿಖೆ ಮಾಡಿಲ್ಲ ಅಂದ್ರೆ ನೀವೇನ್ ಮಾಡ್ತಾ ಇದ್ರ ಇಲ್ಲಿ ಅಂತ, ಏನ್ ಮಾಡ್ತಾ ಇದ್ರ ಕಾನೂನು ವ್ಯವಸ್ಥೆ ಏನ್ ಮಾಡ್ತಾ ಇದ್ರ ನೀವು ಅಂತ.
ಅವ್ರು ತಪ್ಪು ಮಾಡಿರೋರು ಮಾತ್ರ ಕೆಲಸ.
ಒಬ್ಬ ಸಭಾಪತಿ.